ಹರೇ ರಾಮ, ನಮಸ್ತೆ ಎಲ್ಲರಿಗೂ. ಎನ್ನ ಹವ್ಯಕ ಪ್ರಪಂಚ ಹೇಳುವಂತಹ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ಆಟಿ ತಿಂಗಳು ಕಳೆದು ಸೋಣೆ ತಿಂಗಳು ಹತ್ತಿರ ಬರ್ತಾ ಇತ್ತು. ಅದಕ್ಕೆ ಉದಾಹರಣೆಗಳು ಇದ್ದು, ಆಟಿ ತಿಂಗಳಲ್ಲಿ ಹೆಮ್ಮಕ್ಕ ಅವರ ಅಪ್ಪನ ಮನೆಗೆ ಹೋಗಿ ಕೂರ್ತವು ಖುಷಿಯಲ್ಲಿ ಒಂದು ತಿಂಗಳು. ಒಂದು ತಿಂಗಳು ಅಲ್ಲಿ ಗೌಜಿ ಮಾಡಿಕ್ಕೆ ಆಟಿ ತಿಂಗಳು ಕಳೆದು ಸೋಣೆ ತಿಂಗಳು ಬಪ್ಪಗೆ ಬರ್ತವು. ಹಾಗೆ ಹೂವುಗಳೆಂದರೆ ಹೆಮ್ಮಕ್ಕಳು ಹಾಗೆ ಹಾಗೆ ಹೂವು ಆಟಿ ತಿಂಗಳಲ್ಲಿ ಗೌಜಿಗೆ ಅಪ್ಪನ ಮನೆಗೆ ಹೋದ ಹೂವುಗಳಿಗೆ ಹೇಗೆ ಮಾಡ್ತವು. ಈಗ ಸೋಣೆ ತಿಂಗಳು ಬಂದು ಆ ಹೂವು ಒಂದೊಂದೇ ಕಾಣ್ತಾ ಇತ್ತು. ಹಾಗೆ ಸೋಣೆ ತಿಂಗಳು ಬಂದೋಳಿ ಹೇಳಕ್ಕೂ ಹಾಗೆ ಸೋಣೆ ಹೂವುಗಳು ಅರಳುತ್ತಾ ಇದ್ದು. ಇದು ಸೋಣೆ ತಿಂಗಳು ಬಂದೋಳಿ ಹೇಳೋದಕ್ಕೆ ಒಂದು ಉತ್ತಮ ಉದಾಹರಣೆ. ಇದು ಎನ್ನ ಇಂದ್ರನ ಸಣ್ಣ ವಿಡಿಯೋ ಆಗಿತ್ತು. ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗದ್ದು ಸಬ್ಸ್ಕ್ರೈಬ್ ಮಾಡಿ. ಹೇಗಿದ್ದೋಳಿ ತಿಳಿಸಿ ಹೇಳಿ ಬೇಡಿಕೊಳ್ತೆ. ಹರೇ ರಾಮ.